ಯಾರಿಗಾದ್ರೂ ಒಳ್ಳೆಯವರಿದ್ದಂತಹ ಪಕ್ಷದಲ್ಲಿ, ಯಾರಾದ್ರೂ ಒಳ್ಳೆಯವರಿದ್ದಂತಹ ಪಕ್ಷದಲ್ಲಿ ಅವ್ರಿಗೆ ಸುಮ್ ಸುಮ್ನೆ ತೊಂದರೆ ಬಾಧೆಯನ್ನ ಕೊಡ್ತಾ ಇದ್ದು ಅಥವಾ ಅವ್ರಿಗೆ ಜೀವಕ್ಕೆ ಹಾನಿಯನ್ನ ಮಾಡ್ತಕ್ಕಂಥ ಸಂದರ್ಭ ಇದ್ರೆ, ಮಾನಕ್ಕೆ ಹಾನಿಯನ್ನ ಮಾಡ್ತಕ್ಕಂಥ ಸಂದರ್ಭ ಇದ್ರೆ, ಅವರ ಮಕ್ಕಳಿದ್ರೆ ಮಕ್ಕಳ ಭವಿಷ್ಯಕ್ಕೆ ವಿದ್ಯಾಭ್ಯಾಸಕ್ಕೆ ಹಾನಿ ಮಾಡ್ತಕ್ಕಂಥದ್ದಿದ್ರೆ, ಹಾಗೆಯೇ ಅವರ ಜೀವಕ್ಕೆ ಏನಾದ್ರೂ ತೊಂದರೆ ಸಮಸ್ಯೆ ಕೊಡ್ತಕ್ಕಂಥದ್ದಿದ್ರೆ, ಹಾಗೆ ಕುಟುಂಬ ವರ್ಗದಲ್ಲಿ ಯಾರೇ ಆಗಿರ್ಬೋದು ಅವರ ಜೀವಕ್ಕೆ ಏನಾದ್ರೂ ಸಮಸ್ಯೆ ಕೊಡ್ತಕ್ಕಂಥದ್ದಿದ್ರೆ, ಅಥವಾ ಅವರಿಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನ ಮಾಡಿಸಿ ಹಾನಿ ಮಾಡಿಸ್ತಕ್ಕಂಥದ್ದಾಗಿರ್ಬೋದು. ಒಟ್ಟಾರೆಯಾಗಿ ಒಳ್ಳೆಯವರಿಗೆ ಅವರ ಕುಟುಂಬ ವರ್ಗದವರು ಯಾರಾಗಿರ್ಲಿ, ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ವಯಸ್ಸಿಗೆ ಬಂದಿರತಕ್ಕಂಥ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಮದ್ವೆ ಆಗಿರ್ತಕ್ಕಂಥವ್ರಾಗಿರ್ಲಿ ಆಗದೆ ಇರ್ತಕ್ಕಂಥವ್ರಾಗಿರ್ಲಿ, ಸಣ್ಣ ಮಕ್ಳಿರ್ಲಿ ದೊಡ್ಡವರಿರ್ಲಿ, ಒಟ್ಟಾಗಿ ಯಾರು ಕುಟುಂಬ ವರ್ಗದಲ್ಲಿ ಇರ್ತಾರೆ ಒಳ್ಳೆಯವರು ಇರ್ತಾರೆ, ಅವರು ತಾಂತ್ರಿಕ ಮಾಂತ್ರಿಕ ಬಾಧೆಗಳಿಂದಾನೂ ಕೂಡ ರಕ್ಷಣೆ ಅವರಿಗೆ ಸಿಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈಗ ವಿಷ್ಣು ಸಹಸ್ರನಾಮಕ್ಕೆ ಸಂಬಂಧಪಟ್ಟಂತೆ, ಲಲಿತ ಸಹಸ್ರನಾಮಕ್ಕೆ ಸಂಬಂಧಪಟ್ಟಂತೆ ಬೆನಿಫಿಟ್ಗಳೇನು, ಹಾಗೆ ಮನುಸ್ಮೃತಿ ಏನ್ ಹೇಳುತ್ತೆ, ಆ ಕಾಲಚಕ್ರದ ಬಗ್ಗೆ, ಗೂಢರಹಸ್ಯದ ಬಗ್ಗೆ ಇತ್ಯಾದಿ ವಿಷಯಗಳ ಬಗ್ಗೆ ಕಮೆಂಟ್ ನೀವು ಮಾಡಿದ್ದೀರಾ. ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳ ಪ್ರಳಯದ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋಗಳು ಬರ್ತವೆ. ಈ ಒಂದು ವಿಷಯ ಯಾರಾದ್ರೂ ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದ್ದಾರೆ, ಈಗ ಯಾವ ಕಾರಣಕ್ಕೆ ನಮ್ಮ ಮೇಲೆ ತಂತ್ರ ಮಾಡಿದ್ದಾರೆ, ಅವರು ಹೊಟ್ಟೆ ಕಿಚ್ಚಿನಿಂದ ಮಾಡಿದ್ದಾರೋ ಅಥವಾ ಕರ್ಮಫಲ ಇದೆಯೋ ಅದು ತಿಳ್ಕೊಳ್ಳೋದು ಹೇಗೆ, ಅದನ್ನ ಬೇರೆ ಒಂದು ಟಾಪಿಕ್ ಅಲ್ಲಿ ನೋಡೋಣ, ಬೇರೆ ಒಂದು ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಯಾರು ಒಳ್ಳೆಯವರು ಇರ್ತಾರೆ ಅವರ ಜೀವಕ್ಕೆ ಹಾನಿ ಮಾಡೋದು, ಎಷ್ಟು ಅವರು ಜಿಗುಪ್ಸೆನಲ್ಲಿ ಎಷ್ಟು ಸಂಕಟದಿಂದ ಬಾಧೆಯಲ್ಲಿ ಜೀವನವನ್ನ ಸಾಗಿಸ್ತಾರೆ ಅಂದ್ರೆ, ಹಿಂದೆ ಮುಂದೆ ಜನಗಳು ಇದ್ರು ಇರ್ಬೋದು, ಇಲ್ದೇನೂ ಕೂಡ ಇರ್ಬೋದು. ಅಂತ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳಿಗೆ ಕೂಡ ಒಳಗಾಗ್ತಾರೆ. ಹಾಗಿದ್ದಾಗ ತನ್ನನ್ನ ತಾನು ತನ್ನ ಕುಟುಂಬವನ್ನ, ಮಕ್ಕಳನ್ನ ಅಥವಾ ಹೆಂಡತಿ ಮಕ್ಕಳು ಯಾರನ್ನಾದ್ರೂ ಕೂಡ ರಕ್ಷಣೆ ಮಾಡ್ಕೊಳ್ತಕ್ಕಂಥ ವಿಧಾನ ಹೇಗೆ? ಯಾರಾದ್ರೂ ಕೂಡ ಸುಖ ಸುಮ್ಮನೆ ಅವರು ನಿರ್ಬಲರಿದ್ದಾರೆ, ಹಣಕಾಸಲ್ಲಿಲ್ಲ, ಸ್ಥಾನಮಾನದಲ್ಲಿಲ್ಲ, ಸಾಮಾಜಿಕವಾಗಿಲ್ಲ, ಆ ಈ ರೀತಿಯಾಗಿ ಯಾವ ರೀತಿಯಾಗಿ ನಮಗೆ ಸಂಬಂಧಪಟ್ಟಂತೆ ಪ್ರಬಲವಾಗಿಲ್ಲ, ವಿರುದ್ಧವಾಗಿದ್ದ ಅಂದ್ರೆ ಅವರು ನಮ್ಗಿಂತ ಆ ಕಡಿಮೆ ಮಟ್ಟದಲ್ಲಿದ್ದಾರೆ ಅಥವಾ ಹೆಚ್ಚಿನ ಮಟ್ಟದಲ್ಲಿ. ಈಗ ತದ್ವಿರುದ್ಧದ ಸ್ಥಿತಿಗಳನ್ನ ನೀವು ನೋಡ್ಕೊಳ್ಳಿ. ಕಡಿಮೆ ಇರ್ತಕ್ಕಂಥವ್ರಿಗೆ ಹೆಚ್ಚು ಸ್ಥಿತಿಗತಿ ಅನುಕೂಲ ಇರ್ತಕ್ಕಂಥವ್ರು ತೊಂದರೆ ಕೊಡೋದು ಅಂತ ಅರ್ಥ. ಈಗ ನಮ್ಮ ಸಮಾನ ಇಲ್ಲ, ಅವರಿಗೆ ಅನುಕೂಲ ಇಲ್ಲ ಅಂತ ಯಾವುದೋ ಒಂದು ಕಾರಣಕ್ಕೆ ಅಸಕ್ತ ಅಶಕ್ತ ಸ್ಥಿತಿ, ಅಶಕ್ತ ಸ್ಥಿತಿಯನ್ನ ದುರ್ಬಳಕೆ ಮಾಡಿಕೊಂಡು ಯಾರಾದ್ರೂ ಜೀವಕ್ಕೆ ಮಾನಕ್ಕೆ ಹಾನಿ ಮಾಡ್ತಕ್ಕಂಥದ್ದಿದ್ರೆ, ತೊಂದರೆ ಬಾಧೆಗಳನ್ನ ಕೊಡ್ತಕ್ಕಂಥದ್ದಿದ್ರೆ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಈಗ ಮನುಕುಲ ಎಲ್ಲವೂ ಕೂಡ ಇದೊಂದು ಯಂತ್ರಗಳು ಅನ್ನೋದನ್ನ ನೀವು ಮರೆಯದೆ. ಯಾವ ಮನುಕುಲಗಳಿದ್ದಾವೆ ಆ ಮನುಕುಲಗಳೆಲ್ಲ ಕೂಡ ಏನು ಯಂತ್ರ ಅನ್ನೋದನ್ನ ಮರಿಬೇಡಿ. ಏಕೆಂದ್ರೆ ಯಾವ ದೇಹಗಳೇ ಆಗಿರ್ಬೋದು ಅಷ್ಟೇ, ಯಾವ ಆಚರಣೆಯನ್ನ ಮಾಡಿದ್ರು ಕೂಡ ಅದೊಂದು ಕ್ರಿಯೆ ಕಾರ್ಯ ಆಗ್ತಾ ಇದೆ ಯಂತ್ರದ ಮೂಲಕ ಕೂಡ. ಈಗ ಒಂದು ಪೇಪರ್ ಪ್ರಿಂಟಿಂಗ್ ಮಾಡ್ತಕ್ಕಂಥದ್ದು ಇರುತ್ತೆ, ಆ ಪ್ರಿಂಟ್ ಮಾಡು ಅಂತ ಹೇಳ್ಬಿಟ್ಟು ಪೇಪರ್ನ ಹಾಕಿದ್ರೆ ಕಾರ್ಯವನ್ನು ಮಾಡ್ತದೆ, ಮಷೀನ್ ಒಂದು ವರ್ಕ್ ಮಾಡ್ತಾ ಇದೆ, it is a verb and ಕ್ರಿಯೆ. ಹಾಗೆ ಈ ದೇಹಗಳೆಲ್ಲ ಏನಿದ್ದಾವೆ ಇವುಗಳೆಲ್ಲವೂ ಕೂಡ ಒಂದು ಯಂತ್ರ.
ಈ ಯಂತ್ರದಲ್ಲಿ ಯಾವ ರೀತಿಯಾದಂತಹ ಸಕಾರಾತ್ಮಕ ಆಚರಣೆಯನ್ನ ಮಾಡ್ತೀವಿ, ಆ ಸಕಾರಾತ್ಮಕ ಆಚರಣೆ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ವಿಷಯಕ್ಕೆ ಹೊಂದ ಹೊಂದಾಣಿಕೆ ಆದಾಗ ಯಾವುದು ಬಾಧೆ ಇರೋದಿಲ್ಲ. ಯಾವಾಗ ಈ ಒಂದು ಎಂಜಿನ್ ಅಥವಾ ಈ ಒಂದು ಮಷೀನರಿ, ಮನುಷ್ಯ ಎಂಬತಕ್ಕಂಥ ಮಷೀನ್, ಒಂದು ಯಂತ್ರ, ಈ ಯಂತ್ರ ಸಕಾರಾತ್ಮಕ ಕಾರ್ಯವನ್ನ ಮಾಡದೆ ಪ್ರಕೃತಿಗೆ ವಿರುದ್ಧವಾದಂತಹ ಕಾರ್ಯಗಳನ್ನ ಮಾಡಿರುತ್ತೆ. ಆ ರೀತಿಯಾದಂತಹ ಕಾರ್ಯಗಳನ್ನ ಮಾಡಿದಂತ ಪಕ್ಷದಲ್ಲಿ ಅದು ಕರ್ಮ ಅಶುದ್ಧ ಅಥವಾ ಕರ್ಮಫಲ ಅಶುದ್ಧ, ಅದರ ಪರಿಣಾಮಗಳು ದೋಷ ಎಂಬತಕ್ಕಂಥದ್ದನ್ನ ನಾವು ಮನಗಾಣ್ತೇವೆ. ಈಗ ದೋಷ ಇರೋದಿಲ್ಲ, ಸಮಸ್ಯೆ ಇರೋದಿಲ್ಲ. ನಾನು ಮೊದಲೇ ಹೇಳಿದಂತೆ ಯಾವುದೋ ಒಂದು ಅಶಕ್ತ ಸ್ಥಿತಿಯಲ್ಲಿ ಮನುಷ್ಯ ಇರ್ತಾನೆ, ಆ ಕುಟುಂಬವನ್ನು ಶೋಷಣೆ ಮಾಡ್ತಕ್ಕಂಥದ್ದು, ಕುಟುಂಬ ವರ್ಗದವರನ್ನು ಶೋಷಣೆ ಮಾಡ್ತಕ್ಕಂಥದ್ದು, ತೊಂದರೆಯನ್ನು ಕೊಡ್ತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಆಗ ಈ ಯಂತ್ರ ಏನಿದೆ ಆ ಯಂತ್ರ ಒಂದ್ ರೀತಿಯಾದಂತ ಸಂಕುಚಿತ ಸ್ಥಿತಿಗೆ ಹೋಗುತ್ತೆ, ಬಾಧೆಗೆ ಹೋಗುತ್ತೆ. ಆಗ ಪ್ರಕೃತಿಯ ಸಕಾರಾತ್ಮಕ ಎನರ್ಜಿ ವೇವ್ಸ್ ಅದಕ್ಕೆ ಲಭ್ಯ ಆಗೋದಿಲ್ಲ. ಆಗ ಆ ದೇಹಗಳು ಯಾವ್ದಿರ್ತವೆ, ಚಿಕ್ಕ ದೇಹಗಳಾಗಿರ್ಬೋದು, ದೊಡ್ಡ ದೇಹಗಳಾಗಿರ್ಬೋದು, ಇನ್ನ ಇನ್ನೇನ್ ಸತ್ತೋಗ್ತಕ್ಕಂಥ ದೇಹಗಳಾಗಿ ಅಂದ್ರೆ ದೇಹವನ್ನು ಪರಿವರ್ತನೆ ಮಾಡ್ಕೊಳ್ತಕ್ಕಂಥ ದೇಹಗಳಾಗಿರ್ಬೋದು. ಅವುಗಳ ದೇಹದಲ್ಲಿ ಇರ್ತಕ್ಕಂತಹ ಆ ಎನರ್ಜಿ ಚಕ್ರಗಳಿಂದ ಉತ್ಪನ್ನ ಆಗ್ತಾ, ಈಗ ಒಂದು ನನ್ನ ಧ್ವನಿ ಉತ್ಪನ್ನ ಆಗ್ತಾ ಇದೆ, it's A ಕ್ರಿಯೆ, ಇದು ಒಂದು ಕ್ರಿಯೆ, ಇದು ಒಂದು ವರ್ಬ್, ಇದೊಂದು ಆಕ್ಷನ್ ಇಲ್ಲಿ ನಡೀತಾ ಇದೆ. ಇದು ನಡೀತಾ ಇದೆ ಅಂತ ಅಂದ್ರೆ ಇಲ್ಲಿ ಸಕ್ಷಮ ಇದೆ, ಶರೀರದಲ್ಲಿ ಶಕ್ತಿ ಸಕ್ಷಮ ಇದೆ, ಅದಕ್ಕೆ ಮಾತು ಬರ್ತಾ ಇದೆ, ಅಂದ್ರೆ ಒಂದು ಕ್ರಿಯೆ ನಡೀತಾ ಇದೆ. ಯಾವಾಗ ಒಬ್ಬ ಮನುಷ್ಯ ನೊಂದ್ಕೂತಾನೆ, ಬಾಧೆಗೊಳಗಾಗ್ತಾನೆ, ತೊಂದರೆಗೊಳಗಾಗ್ತಾನೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆ ದೇಹ ಸಕ್ಷಮ ಇರೋದಿಲ್ಲ, ಒಳಗಡೆ ಸೆಲ್ಗಳು ಸಕಾರಾತ್ಮಕ ಕಾರ್ಯವನ್ನ ಮಾಡೋದಿಲ್ಲ. ಆ ಸಕಾರಾತ್ಮಕ ಕಾರ್ಯ ಮಾಡ್ಬೇಕಂದ್ರೆ, ಆ ಸೆಲ್ಗಳಲ್ಲಿ ಶಕ್ತಿ ಬರ್ಬೇಕಂದ್ರೆ, ಆ ಒಂದು ಊರ್ಜೆ ಎನರ್ಜಿ ಎಂಬತಕ್ಕಂಥದ್ದು ಪ್ರಕೃತಿಗೆ ಸಮಾನವಾಗಿ ಈ ಒಂದು ಸಕಾರಾತ್ಮಕ ಸ್ಥಿತಿ ನಿರ್ಮಾಣವಾಗಿ ದೇಹ ಕೂಡ ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂಥ ಆಯಸ್ಸಿನ ಪೂರ್ತಿ ಇದು ಬದುಕ್ಬೇಕು ಅಂದ್ರೆ, ಆಗ ಯಾವಾಗ ಮಿದುಳಿನಲ್ಲಿ ವಿಷಯಗಳು ವಿಷವಾಗಿ ಆ ಮನುಷ್ಯನಿಗೆ ಹಾನಿ ಮಾಡ್ತಕ್ಕಂಥದ್ದು ಬರುತ್ತೆ. ಈಗ ಯಾಕೆ ಒಬ್ಬ ಮನುಷ್ಯನಿಗೆ ಭಯ ಬಂತು, ಅಯ್ಯೋ ನನ್ ಮಗು ಸ್ಕೂಲ್ಗೆ ಹೋಗಿದೆ, ನನ್ ಮಗುಗೆ ಏನಾದ್ರು ಕಿಡ್ನಾಪ್ ಮಾಡ್ಬಿಟ್ರೆ, ಏನಾದ್ರು ತೊಂದರೆ ಕೊಟ್ಬಿಟ್ರೆ, ಏನಾದ್ರು ಹಾನಿ ಮಾಡ್ಬಿಟ್ರೆ ಅಂತ ಒಬ್ಬ ತಾಯಿ, ಒಬ್ಬ ತಂದೆ ಇರ್ತಾನೆ, ಯಾವ ದುಷ್ಟರು ಏನು, ಏ ಈಗ ನಾನೇನೋ ಹಣ ಸಂಪಾದನೆ ಮಾಡಿದ್ದೀನಿ, ಅದನ್ನ ಹೇಗಾದ್ರೂ ಕಬಳಿಸ್ಬೇಕು, ಇಲ್ಲ ನನ್ನನ್ನೇನಾದ್ರೂ ಆ ನೆಲಕ್ಕೆ ತಳ್ಬೇಕು, ಅಂದ್ರೆ ಹಣಕಾಸಿನ ಸ್ಥಿತಿನಲ್ಲಿ ಅವನನ್ನು ಕುಗ್ಗಿಸ್ಬೇಕು, ಆ ಸಾಮಾಜಿಕ ಬಲನೋ ಆರ್ಥಿಕ ಬಲನೋ ರಾಜಕೀಯ ಬಲನೋ ಯಾವ್ದನ್ನಾದ್ರೂ ತುಣಿಬೇಕು, ಆ ನನ್ನ ಶ್ರಮ ಎಲ್ಲ ಕೂಡ ಆ ನೀರ್ ಪಾಲಾಗುವಂತ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾನೋ ಏನು. ಈ ತರದ ಎಲ್ಲ ಮನಸ್ಥಿತಿಗಳೇನ್ ನಿರ್ಮಾಣ ಆಗ್ತವೆ, ಹೆಣ್ಮಕ್ಳಲ್ಲಾಗಿರ್ಬೋದು, ಗಂಡ್ಮಕ್ಳಲ್ಲಾಗಿರ್ಬೋದು, ವಯಸ್ಸಿನ ಹುಡುಗರು ಹುಡುಗಿರು ಯಾರೇ ಆಗಿರ್ಬೋದು, ಅವರ ವಿಷಯಗಳಿಗೆ ಸಂಬಂಧಪಟ್ಟಂತೆ ಜೀವಕ್ಕೆ ಹಾನಿ ಇದ್ದಾಗ, ಮಾನಕ್ಕೆ ಹಾನಿ ಇದ್ದಾಗ ಏನಾಗುತ್ತೆ, ಸೆಲ್ಗಳಲ್ಲಿ ನಾನು ಮೊದಲೇ ಹೇಳ್ದಂತೆ ಈ ಯಂತ್ರದಲ್ಲಿ ಸಕಾರಾತ್ಮಕ ಕಾರ್ಯವನ್ನ ಮಾಡ್ತಕ್ಕಂಥ, ಹಾಯಾಗಿ ನಿದ್ದೆ ಮಾಡ್ಲಿಕ್ಕೆ, ಹಾಯಾಗಿ ಊಟವನ್ನು ಮಾಡ್ಲಿಕ್ಕೆ, ಹಾಯಾಗಿ ಮಾತನಾಡ್ಲಿಕ್ಕೆ, ಹಾಯಾಗಿ ಕಾರ್ಯವನ್ನ ಮಾಡ್ಲಿಕ್ಕೆ ಸಕ್ಷಮ ಸ್ಥಿತಿಯಲ್ಲಿ ಸೆಲ್ಗಳು ಇರೋದಿಲ್ಲ. ಈಗ ನೀರನ್ನ ಕುದಿಸಿದಾಗ ನೀರ್ ಹೇಗೆ ಕದ ಕದ ಕುದಿಯುತ್ತೆ, ಅದ್ರಲ್ಲೆಲ್ಲ ಬೊಬ್ಬೆಗಳು ಕೂಡ ಹೇಳ್ತಾವೆ. ಆ ರೀತಿಯಾಗಿ ಜೀವ ಅಣುಗಳು ಕಾರ್ಯವನ್ನ ಮಾಡ್ತಾ ಇರ್ತವೆ. ಸಕ್ಷಮ ಸ್ಥಿತಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ರಕ್ಷೆ ದೊರೆಯುವುದಿಲ್ಲ.
ಬಾಧೆ ಇರುತ್ತೆ, ಅವ್ರಿಗೆ ಹಾನಿ ಆಗ್ತಾ ಇರುತ್ತೆ. ಪ್ರಾಕೃತಿಕವಾಗಿ ಇನ್ನೇನ್ ದೀರ್ಘಕಾಲವಾಗಿ ಬದುಕಬೇಕು, ಆ ರೀತಿಯಾಗಿ ದೀರ್ಘಕಾಲ ಬದುಕೋದಿಕ್ಕೆ ಆ ಸೆಲ್ಗಳು ದೇಹ ಪ್ರೊಟೆಕ್ಷನ್, ಮನಸ್ಸಿನ ಪ್ರೊಟೆಕ್ಷನ್, ಮಾತಿನ ಪ್ರೊಟೆಕ್ಷನ್, ಜೀವನದ ಪ್ರೊಟೆಕ್ಷನ್, ಈ ಇಷ್ಟು ಪ್ರೊಟೆಕ್ಷನ್ಗಳನ್ನ, ರಕ್ಷಣೆಯನ್ನ ಮಾಡ್ಕೊಳ್ಳಿಕ್ಕೆ ಸೆಲ್ಗಳು ಸಕ್ಷಮ ಇರೋದಿಲ್ಲ, ಗೊಂದಲದ ಸ್ಥಿತಿಯಲ್ಲಿ ಇರ್ತಾವೆ. ಆ ಗೊಂದಲದ ಸ್ಥಿತಿಯಲ್ಲಿ ಇದ್ದಾಗ ಏನಾಗುತ್ತೆ, ಮಕ್ಳಿಗೆ ಹಾನಿ ಆಗುತ್ತೆ, ಕುಟುಂಬ ವರ್ಗದವ್ರಿಗೆ ಯಾರಿಗಾರು ಹಾನಿ ಆಗುತ್ತೆ, ಹೆಣ್ಮಕ್ಳು ಗಂಡ್ಮಕ್ಳು ಇದ್ರೆ ಅವ್ರಿಗೆ ಮಾನಹಾನಿ, ದೇಹಾನಿ, ಜೀವಹಾನಿ, ಈ ತರದ ಸಮಸ್ಯೆಗಳು ನಿರ್ಮಾಣ ಆಗ್ತವೆ. ಆದ್ರೆ ಇದನ್ನ ರಕ್ಷಿಸ್ಕೊಳ್ತಕ್ಕಂಥದ್ದು ಹೇಗೆ? ಈಗ ಮೊದಲೇ ಹೇಗೆ ಯಾರು ಯಾವೊಂದು ಸ್ತೋತ್ರದಿಂದ ಯಾವೊಂದು ಬೆನಿಫಿಟ್ ನಿಮ್ಗೆ ಸಿಗುತ್ತೆ ಅದನ್ನ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಈ ರೀತಿಯಾದಂತ ಮನಸ್ಥಿತಿಗಳಿದ್ದಾಗ ಹೇಗೆ ಕಾರ್ಯವನ್ನ ಮಾಡುತ್ತೆ ಅಂದ್ರೆ, ಯಾಕೆಂದ್ರೆ ಇಲ್ಲಿ ಒಂದು ಮಂತ್ರವನ್ನ ನಾನು ಹೇಳ್ತಾ ಇದ್ದೀನಿ, ಸ್ತೋತ್ರದ ಬಗ್ಗೆ ಕೂಡ ಹೇಳ್ತಾ ಇದ್ದೀನಿ, ಅದನ್ನ ನೀವು ಅವಶ್ಯವಾಗಿ ಪಠಣೆಯನ್ನ ಮಾಡಿ. ಅದು ಹೇಳಿದ್ರೆ ಸಾಲದು, ಅದು ಹೇಗೆ ಕಾರ್ಯ ಮಾಡುತ್ತೆ ಅನ್ನೋದು ಬೇಕು ನಿಮಗೆ. ನಾನು ಮೊದಲೇ ಹೇಳಿದ್ದೆ ಇದೇ ಕಾರಣಕ್ಕೆ. ನಮ್ಮ ದೇಹ ಒಂದು ಯಂತ್ರ, ಈ ಯಂತ್ರದಲ್ಲಿ ಯಾವ ರೀತಿಯಾದಂಥ ವಿಷಯಗಳು ಬರ್ತಾವೆ, ಎನರ್ಜಿ ಕಾರ್ಯವನ್ನು ಮಾಡುತ್ತೆ, ಕ್ರಿಯೆಯನ್ನ ಮಾಡುತ್ತೆ, ಸೆಲ್ಗಳು ಏನಾಗ್ತವೆ, ಸೆಲ್ಗಳು ಯಾವ್ದು ಆಹಾರವನ್ನ, ವಿಷಯಗಳನ್ನ ಮತ್ತೆ ಸಂಕಲ್ಪಗಳನ್ನ ಸ್ವೀಕಾರ ಮಾಡ್ತಾವೆ, ಅದರ ಅನುಸಾರವಾಗಿ ತಟಸ್ಥವಾಗಿರ್ತಾವೋ, ಶಕ್ತಿಯುಕ್ತವಾಗಿರ್ತಾವೋ, ಕ್ರಮಬದ್ಧವಾಗಿರ್ತಾವೋ. ಈಗ ಒಬ್ಬ ಮನುಷ್ಯನನ್ನ ನೀವು ನೋಡಿ, ಅವನೇನಾದ್ರೂ ಒಂದು ಫೈಟಿಂಗ್ ಮಾಡ್ಬೇಕು ಅಂತ ಮನಸ್ತಕ್ಕಂಥ ಸ್ಥಿತಿ ಇದ್ರೆ ಅವನು ಒಂದು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೋಗಿರ್ತಾನೆ, ಯಾವ್ದೋ ಒಂದು ಅಲ್ಲಿ ಮೇಲೆ ಏನೋ ಒಂದು ನೇತಾಕೊಂಡಿರ್ತಾನೆ, ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ ಅಂತ ಇಟ್ಕೊಳ್ಳಿ. ಆ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವನ ಫೋಕಸ್ ಎಲ್ಲ, ಆಲ್ಮೋಸ್ಟ್ ಆಲ್ ಫೋಕಸ್ ಎಲ್ಲ ದೇಹಕ್ಕೆ ಸಂಬಂಧಪಟ್ಟಂತೆ, ಮನಸ್ಸಿಗೆ ಸಂಬಂಧಪಟ್ಟಂತೆ, ಯಾರಾದ್ರೂ ಮಾತಿಗೆ ಸಂಬಂಧಪಟ್ಟಂತೆ ಇರೋದಿಲ್ಲ. ಕೇಳೋರು ಕೇಳ್ತಾರೆ, ಅಷ್ಟೊಂದು ಪ್ರಾಕ್ಟೀಸ್ ಆಗಿದ್ರೆ ಕೇಳೋರು ಕೇಳ್ತಾರೆ. ಆದ್ರೆ ಒಬ್ಬ ಮನುಷ್ಯ ಹೊಸದಾಗಿ ಒಂದು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೋಗಿದ್ದಾನೆ ಅಂದ್ರೆ ಅವನ ಫೋಕಸ್ ಎಲ್ಲವೂ ಕೂಡ ಎದುರಿಗೆ ಏನಿದೆ ಅದಕ್ಕೆ ಪುಷ್ ಮಾಡಿ ಹೊಡಿತಕ್ಕಂಥದ್ರಲ್ಲೇ ಇರುತ್ತೆ. ಅಂದ್ರೆ ಅವನ ಏಕದೃಷ್ಟಿ ಅಲ್ಲಿರುತ್ತೆ. ಹಾಗೆಯೇ ಒಂದು ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು, ಒಂದು ಈ ಜೀವದ ಸ್ಥಿತಿಯಲ್ಲೂ ಕೂಡ ಏಕ ಸ್ಥಿತಿಗೆ ಇರ್ಬೇಕು. ಆ ಸ್ಥಿತಿಗೆ ಸೆಲ್ಗಳು ಅಳ್ಳಾಡ್ತಕ್ಕಂಥದ್ದಿದ್ರೆ, ಗೊಂದಲ ಇರ್ತಕ್ಕಂಥದ್ದು, ನೀರು ಏನ್ ಕುದಿಯುತ್ತೆ ಆ ರೀತಿಯಾಗಿ ಸೆಲ್ಗಳಲ್ಲೇ ತವಕಗಳು ಹೆಚ್ಚಾಗಿದ್ರೆ, ಆ ಬಾಧೆಗಳು ಹೆಚ್ಚಾಗಿದ್ರೆ ಅದು ಕಾನ್ಶಿಯಸ್ ಆಗಿ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಸೆಲ್ಗಳು ಪ್ರಾಕೃತಿ ಹೇಗೆ, ಪ್ರಕೃತಿ ಎಂತಕ್ಕಂಥದ್ದು ಹೇಗೆ ಶಾಂತ ಮತ್ತು ಶಕ್ತಿಯುತ, ಶಕ್ತಿ ಇದ್ದು ಕೂಡ ನೀವು ಬೇಕು ಅಂತ ನೋಡಿ ಅಣುಬಾಂಬನ್ನ ಏನ್ ನಮ್ಮ ಪ್ರಕೃತಿಗೆ ಮಿಗಿಲಾಗಿ ಬೇರೆ ಯಾವುದೊಂದು ಜಾಗದಲ್ಲಿ ತಗೋಗಿ ಡಮ್ ಅನ್ಸೋದಿಲ್ಲ. ಪರಮಾಣುವನ್ನ ಏನ್ ನಮ್ಮ ಪ್ರಕೃತಿಯಿಂದ ಇಲ್ದೇ ಇರೋದನ್ನ ತಂದು ಅದನ್ನ ಇದ್ ಮಾಡ್ಕೊಂಡು ಪರಮಾಣುವನ್ನ ಡಮ್ ಅನ್ಸೋದಿಲ್ಲ ಅಥವಾ ಸಿಡ್ಸೋದಿಲ್ಲ, ಅದ್ರ ಪ್ರಯೋಗವನ್ನ ಮಾಡೋದಿಲ್ಲ. ಈಗ ಪ್ರಯೋಗ ಮಾಡ್ತಾರೆ ಅನ್ಕೊಳ್ಳಿ, ಅದು ಕಾರ್ಯವನ್ನು ಮಾಡುತ್ತೆ ಅಂದ್ರೆ ಪ್ರಕೃತಿಯಲ್ಲಿ ಎನರ್ಜಿ ಇದೆ, ಆದ್ರೂ ಕೂಡ ಅದು ಶಾಂತವಾಗಿದೆ ಅಂತ ಅರ್ಥ. ಪ್ರಕೃತಿಯಲ್ಲಿ ಎನರ್ಜಿ ಇದೆ, ಆದ್ರೂ ಕೂಡ ಅದು ಶಾಂತವಾಗಿದೆ, ಯಾವಾಗ ಬೇಕು ಆಗ ಕಾರ್ಯವನ್ನು ಮಾಡುತ್ತೆ ಅಂತ ಅರ್ಥ. ಈಗ ಸೆಲ್ಗಳು ಕೂಡ ಅಷ್ಟೇ, ಸೆಲ್ಗಳಿಗೆ ಸಂಬಂಧಪಟ್ಟಂತೆ ನೀವೊಂದು ಯಾವೊಂದು ಎನರ್ಜಿಯನ್ನ ತುಂಬ್ತೀರಿ ಅಂತ ಸಂದರ್ಭದಲ್ಲಿ ಅವು ಶಾಂತವಾಗಿರ್ಬೇಕು. ಆ ಕಾರ್ಯವನ್ನ ಯಶಸ್ಸು ಮಾಡ್ಲಿಕ್ಕೆ, ರಕ್ಷಣೆಯನ್ನು ಮಾಡ್ಕೊಳ್ಳಿಕ್ಕೆ ಇದಕ್ಕೆ ಏನಾಗ್ಬೇಕಂದ್ರೆ ನೀವು ಅವಶ್ಯವಾಗಿ ಸಾತ್ವಿಕ ಆಚರಣೆಯನ್ನು ಅವಶ್ಯವಾಗಿ ಪಾಲನೆಯನ್ನು ಮಾಡ್ಬೇಕು. ಆಹಾರ ಸೇವನೆಯಲ್ಲಿ ವಿಚಾರದಲ್ಲಿ ಒಳ್ಳೆಯವರು ಅಂತ ಇದ್ಮೇಲೆ ನಿಮ್ಮಲ್ಲಿ ಅವಶ್ಯವಾಗಿ ಈ ಗುಣ ಲಕ್ಷಣಗಳು ಇರ್ತಾವೆ. ಈ ಲಕ್ಷಣಗಳನ್ನ ಇಟ್ಕೊಂಡು ನಿಮ್ಗೆ ಬಾಧೆ ಆಗುತ್ತೆ, ಸಂಕಟ ಆಗುತ್ತೆ, ನಾನು ನಾಳೆ ಹೋದ್ರೆ ನನ್ನ ಜೀವಕ್ಕೆ ಹಿಂಗ್ ಸಮಸ್ಯೆ ಆಗುತ್ತೆ, ಇವತ್ತು ಹೋದ್ರೆ ನನ್ಗೇನು ಜೀವಕ್ಕೆ ಸಮಸ್ಯೆ ಆಗುತ್ತೆ, ನನ್ನ ಕುಟುಂಬ ವರ್ಗದವರಿಗೆ ಹಾನಿ ಆಗುತ್ತೆ, ಮಕ್ಳಿಗೆ ಹಾನಿ ಆಗುತ್ತೆ, ನನ್ನ ಗಂಡನಿಗೆ ಹಾನಿ ಆಗುತ್ತೆ, ಹೆಂಡತಿಗೆ ಹಾನಿ ಆಗುತ್ತೆ, ನನ್ನ ತಂದೆ ತಾಯಿಗಳಿಗೆ ಎಲ್ಲೋ ದೂರದಲ್ಲಿದ್ದಾರೆ ಅಂತ, ಹತ್ರದಲ್ಲಿ ಮನೆಯಲ್ಲಿದ್ದಾರೆ, ಎಲ್ಲೋ ಒಂದ್ ಕಡೆ ಇದ್ದಾರೆ, ಅವ್ರಿಗೆ ಬಾಧೆ ಆಗುತ್ತೆ. ಈ ರೀತಿ ಏನಾದ್ರು ಇದ್ದಂತಹ ಪಕ್ಷದಲ್ಲಿ ನೀವು ಯಾವುದೇ ಜಾಗದಲ್ಲಿರಿ, ಯಾವುದೇ ಪ್ಲೇಸಲ್ಲಿರಿ, ಯಾವುದೇ ಊರಲ್ಲಿರಿ, ಎಲ್ಲೇ ಇರಲಿ, ನಿಮ್ಮಲ್ಲಿ ಸಾತ್ವಿಕ ಆಚರಣೆ ಇದ್ದಂತಹ ಪಕ್ಷದಲ್ಲಿ ಶ್ರೀರಾಮ ರಕ್ಷಾ ಸ್ತೋತ್ರವನ್ನ ಅವಶ್ಯವಾಗಿ ಪಠಣೆ ಮಾಡಿ. ಅದರಲ್ಲಿ ಬರ್ತಕ್ಕಂಥ ಪದಗಳೆಲ್ಲವೂ ಕೂಡ ಅಷ್ಟೇ, ಪದಪುಂಜಗಳೆಲ್ಲವೂ ಕೂಡ ಅಷ್ಟೇ ಶ್ರೀ ಹನುಮತೆಯನ್ನ ರಕ್ಷಣೆ ಮಾಡ್ಲಿಕ್ಕೆ ಬಾಧ್ಯ ಮಾಡ್ತಾರೆ. ಅಂದ್ರೆ ಅಲ್ಲಿ ಶ್ರೀರಾಮನನ್ನ ಹೊಗಳತಕ್ಕಂಥದ್ದು ಕೂಡ ಇದೆ, ಮತ್ತು ನಮ್ಮನ್ನ ರಕ್ಷಿಸು, ನಿನ್ನ ಜೀವ ಸ ಕಷ್ಟದಲ್ಲಿದೆ, ನಮ್ಮನ್ನ ಕಾಪಾಡು ಎನ್ ಎಂತಕ್ಕಂಥದ್ದು ಕರೆಯತಕ್ಕಂಥ ಕರೆಯೋಲೆ ಕೂಡ ಅದರಲ್ಲಿ ಇದೆ ಶ್ರೀರಾಮ ರಕ್ಷಾ ಸ್ತೋತ್ರದಲ್ಲಿ. ಹಾಗಾಗಿ ಅದನ್ನು ಕೇಳಿದ ತಕ್ಷಣ ಶ್ರೀ ಹನುಮತಿ ಎಲ್ಲಿದ್ರು ಕೂಡ ಅದು ಹಿಂಗ್ ಎಷ್ಟೇ ಧ್ಯಾನದಲ್ಲಿದ್ರು ಕೂಡ ಅದು ಅವಶ್ಯವಾಗಿ ಕಂಡ್ಬಿಡುತ್ತೆ, ಎಷ್ಟು ಒಂದು ಸ್ಥಿತಿಯಲ್ಲಿದ್ರು ಕೂಡ ನೋಡುತ್ತೆ, ಅದು ಪ್ರೊಟೆಕ್ಟ್ ಮಾಡುತ್ತೆ. ನನಗೂ ಸಾಕಷ್ಟು ಆತ್ಮದ ಹಾವಳಿಗಳಿದ್ದು, ಆ ಸಾಕಷ್ಟು ಸಾಕಷ್ಟು ಅಂದ್ರೆ ಅದ್ರ ಪ್ರಮಾಣನೇ ಹೇಳೋಕ್ಕಾಗೋದಿಲ್ಲ, ಆತ್ಮದ ಹಾವಳಿ ಅಷ್ಟು ಮಟ್ಟಿಗಿದ್ದು ನನ್ನ ರಕ್ಷಣೆಯೂ ಕೂಡ ಆಗಿದೆ. ಯಾಕೆಂದ್ರೆ ನನ್ನ ಸ್ವಯಂ ಅನುಭವ ಇದೆ. ಅಂತ ಸಂದರ್ಭದಲ್ಲಿ ನೀನೇನಾದ್ರೂ ಜೀವಕ್ಕೆ ಏನಾದ್ರೂ ಯಾವುದೇ ಬಾಧೆಯನ್ನು ಮಾಡ್ದನ ನಾನು ಗಮನಿಸಿದ್ದೆ, ನೀನ ಜೀವಕ್ಕೆ ಏನಾದ್ರೂ ಬಾಧೆಯನ್ನು ಮಾಡಿದಂತ ಪಕ್ಷದಲ್ಲಿ ನಿನ್ನನ್ನು ಬೆಂಡೆತ್ತೀನಿ ಅಂತ ಹೇಳಿ, ಅಂದ್ರೆ ನಿನಗೆ ಬಾಧೆ ಕೊಡ್ತೇನೆ ಅಥವಾ ನಿನಗೆ ನೋವು ಉಂಟು ಮಾಡ್ತೇನೆ, ಇಲ್ಲ ನಿನ್ನ ಜೀವ ಅಂತ್ಯವಾಗುತ್ತೆ ಅಂತ ಹೇಳುತ್ತೆ. ಹ ಧರ್ಮದಿಂದ ಇರ್ತಕ್ಕಂಥ ಧರ್ಮೋ ರಕ್ಷತಿ ರಕ್ಷಿತ ಅಂತ ನಾನು ಎಷ್ಟೋ ಕಡೆ ಎಷ್ಟೋ ಸಲ ಹೇಳಿದ್ದೇನೆ. ಅದು ಅವಶ್ಯವಾಗಿ ರಕ್ಷಣೆಯನ್ನು ಮಾಡ್ತಾರೆ. ಆತ್ಮದ ಹಾವಳಿಗಳಿದ್ರು ಮನುಷ್ಯನ ಹಾವಳಿ ಇದ್ರು ಕೂಡ ನಿಮ್ಮಲ್ಲಿ ಧರ್ಮ ಇದ್ರೆ, ನಿಮ್ಮಲ್ಲಿ ಒಳ್ಳೆತನ ಇದ್ರೆ ಶುದ್ಧ ಆಹಾರ ಸೇವನೆ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಶ್ರೀರಾಮ ರಕ್ಷಾ ಸ್ತೋತ್ರವನ್ನ ಅವಶ್ಯವಾಗಿ ಬೆಳಗ್ಗೆ ಸಾಯಂಕಾಲ ಪಠಣೆ ಮಾಡಿ. ಮಾನ್ಯಹಾನಿ ಆಗ್ತಕ್ಕಂಥ ಸಂದರ್ಭದಲ್ಲಿ, ಜೀವಹಾನಿ ಆಗ್ತಕ್ಕಂಥ ಸಂದರ್ಭದಲ್ಲಿ, ನಿಮ್ಮ ಸ್ಥಾನಮಾನ ಹಾನಿ ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ರಕ್ಷಣೆ ಸಿಗುತ್ತೆ. ಇದು ವಿಶೇಷವಾಗಿ ಕಣ್ಣಿಗೆ ಕಾಣದಿರ್ತಕ್ಕಂಥ ಆತ್ಮದ ಹಾವಳಿಗಳಿಂದ ರಕ್ಷಣೆ ಸಿಗುತ್ತೆ, ಕಣ್ಣಿಗೆ ಕಾಣ್ತಕ್ಕಂಥ ಮನುಷ್ಯನಿಂದಾನೂ ಕೂಡ ರಕ್ಷಣೆ ಸಿಗುತ್ತೆ. ಶ್ರೀರಾಮ ರಕ್ಷಾ ಸ್ತೋತ್ರ ಆಚರಣೆ ಸಕಾರಾತ್ಮಕವಾಗಿರ್ಲಿ, ಆ ಸೇವನೆ ವಿಚಾರ ಇದೆಲ್ಲ ಕೂಡ ಶುದ್ಧವಾಗಿರ್ಲಿ. ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ ಅವಶ್ಯವಾಗಿ ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ರಕ್ಷಣೆ ಸಿಗುತ್ತೆ. ಶ್ರೀರಾಮ ರಕ್ಷಾ ಸ್ತೋತ್ರವನ್ನ ನೀವು ಸರಿಯಾದ ರೀತಿಯಾದಂಥ ಲಿರಿಕ್ಸ್ ಅನ್ನ ತಗೊಂಡು ಬೆಳಗ್ಗೆ ಸಾಯಂಕಾಲ ಹೇಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಈಗ ಒಂದು ವೇಳೆ ಆ ರೀತಿಯಾಗಿ ಯಾವಾಗ್ಲೂ ಕೂಡ ನಿತ್ಯ ನಿರಂತರ ನಮ್ಗೆ ಹೇಳೋದಿಲ್ಲ, ಇದರ ಶತ್ರುಗಳ ಬಾಧೆ ನಿವಾರಣೆ ಆಗೋವರೆಗೂ ಹೇಳ್ತೀವಿ ಅಂತೇಳಿ ಸಂಕಲ್ಪ ಮಾಡ್ಕೊಂಡ್ರು ಮಾಡ್ಕೊಡ್ಬೋದು. ಅದ್ರ ನಂತರದಲ್ಲಿ ಆ ಭಕ್ತಿ ಮತ್ತು ದೈವದ ಆಚರಣೆಗಿಂತ ಮಿಗಿಲಾಗಿ ಈ ಒಂದು ಜಗತ್ತಿನಲ್ಲಿ ಬೇರೆ ಯಾವುದೊಂದು ಕಾರ್ಯ ಇಲ್ಲ. ಯಾಕೆಂತಂದ್ರೆ ನಮ್ಮ ಆತ್ಮ ಎಲ್ಲ ಕೂಡ ಭಗವಂತನ ಸಂತಾನ, ಅದರ ಪ್ರತಿ ಸದಾ ನಾವು ಕಾರ್ಯವನ್ನ ಮಾಡೋದು ಅದೇ ಶ್ರೇಷ್ಠ. ಹಾಗಾಗಿ ಒಂದು ದಿನದಲ್ಲಿ ಒಂದು ಅರ್ಧ ಗಂಟೆ ಅವಶ್ಯವಾಗಿ ಕಾರ್ಯವನ್ನು ಇಪ್ಪತ್ನಾ ಇಪ್ಪತ್ಮೂರುವರೆ ಗಂಟೆ ನಿಮ್ಗೋಸ್ಕರ ನೀವು ತಗೊಂಡ್ರು ಇನ್ನು ಅರ್ಧ ಗಂಟೆ ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟಂತ ಭಗವಂತನನ್ನ ಸ್ಮರಿಸ್ತಕ್ಕಂಥ ಕಾರ್ಯವನ್ನು ಅವಶ್ಯವಾಗಿ ಮಾಡ್ಬೋದು. ಯಾವುದೇ ಸ್ತೋತ್ರ ಆಗಿರ್ಬೋದು, ಗಣಪತಿಯಿಂದ ಆದಿಪರಾಶಕ್ತಿವರೆಗೆ ಯಾರದೇ ಸ್ತೋತ್ರಗಳಾಗಿರ್ಬೋದು, ಮಂತ್ರಗಳಾಗಿರ್ಬೋದು, ಒಂದು ಅರ್ಧ ಗಂಟೆ ಅವಶ್ಯವಾಗಿ ಆ ಕೈ ಮುಗ್ದು ಪ್ರಾರ್ಥನೆ ಮಾಡಿ ಮಂತ್ರವನ್ನ ಹೇಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಆಗ ಶ್ರೀರಾಮ ರಕ್ಷಾ ಸ್ತೋತ್ರವನ್ನ ನೀವು ಹೇಳೋದ್ರಿಂದ ನಿಮ್ ನಿಮ್ಮ ಮಾತ್ರ ಅಲ್ಲ, ನಿಮ್ಮ ಕುಟುಂಬದ ರಕ್ಷಣೆ, ವ್ಯವಹಾರದ ರಕ್ಷಣೆ, ಮಾನಹಾನಿ ಆಗ್ತಕ್ಕಂಥದ್ದಿದ್ರೆ, ಜೀವಹಾನಿ ಆಗ್ತಕ್ಕಂಥದ್ದಿದ್ರೆ, ಪ್ರಾಪರ್ಟಿ ನಷ್ಟ ಆಗ್ತಕ್ಕಂಥದ್ದಿದ್ರೆ, ನಿಮ್ಮಲ್ಲಿ ಧರ್ಮ ಇದ್ರೆ ಅವಶ್ಯವಾಗಿ ಉಳಿಯುತ್ತೆ. ಸುಮ್ ಸುಮ್ಮನೆ ತೊಂದರೆ ಕೊಡ್ತಾ ಮಾಡ್ತಕ್ಕಂಥದ್ದು ಅವ್ರು ಬೆಂಡೆತ್ತಕ್ಕಂಥದ್ದು ಗ್ಯಾರಂಟಿ ಶ್ರೀ ಹನುಮತೆ. ಅದರಿಂದಾಗಿ ಯಾವುದೇ ರೀತಿಯಾದಂಥ ಅನುಮಾನಗಳು ಬೇಡ. ಯಾವಾಗ ನೀವು ಈ ಒಂದು ಮಂತ್ರವನ್ನ ಹೇಳ್ತೀರಾ, ಆ ಮಂತ್ರವನ್ನ ಆಹಾರದ ರೂಪಗಳಲ್ಲಿ ಸಂಕಲ್ಪಗಳೇನ್ ಬರುತ್ತೆ, ಶಬ್ದಾವಳಿಗಳೇನ್ ಬರುತ್ತೆ, ಅದರಲ್ಲಿ ಬರ್ತಕ್ಕಂಥ ಸಂಕಲ್ಪಗಳನ್ನ ನಮ್ಮ ಸೆಲ್ಗಳು ಆಹಾರ ರೂಪದಲ್ಲಿ ಸ್ವೀಕರಿಸ್ತವೆ. ನಿಮಗೆ ಗೊತ್ತಿರ್ಬೇಕು, ಮದಾಲಸ ತಾಯಿ ಅವರ ಮಕ್ಕಳಿಗೆ ಹೇಳ್ಕೊಡ್ತಿದ್ರು, ಶುದ್ಧೋಷಿ ಬುದ್ಧೋಷಿ ನೀರೋಂಜನೋಷಿ ಸಂಸಾರ ಮಾಯ ಪರಿವಾಜತೋಷಿ. ಆ ಈ ಶುದ್ಧ ಬುದ್ಧಿ ಇದೆಲ್ಲ ಏನಿದೆ ಮತ್ತು ಆಚರಣೆ ಏನಿದೆ, ಇದು ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಸಂಸಾರ ಎಂತಕ್ಕಂಥದ್ದು ಮಾಯೆ, ಈ ಮಾಯೆಯಲ್ಲಿ ತೊಡಗಬೇಡಿ ಅಂತ ಹೇಳ್ತಾಳೆ. ಆ ಆಹಾರವನ್ನು ಕೊಟ್ಟ ತಕ್ಷಣ ಮಕ್ಕಳು ದೊಡ್ಡವರಾಗೋದಕ್ಕೆ ಮುಂಚೆ ಸನ್ಯಾಸತ್ವದ ಸ್ಥಿತಿಗೆ ಬಂದ್ಬಿಡ್ತಾರೆ. ಆ ಆಗ ಏನ್ ಮಾಡ್ತಾರೆ, ಮೂರು ಮಕ್ಳು ಹೋಗ್ತಾರೆ, ನಾಲ್ಕನೇ ಮಕ್ಕ ಮಗ ರಾಜ ಆಗ್ತಾನೆ. ಅದು ಕಂಡೀಷನ್ ಅಷ್ಟೊತ್ತಿಗೆ ಅವನಿಗೂ ಕೂಡ ಈ ಒಂದು ಬ್ರಹ್ಮಜ್ಞಾನ ಎಂಬತಕ್ಕಂಥದ್ದು ಅವನಿಗೆ ಲಭ್ಯ ಆಗಿರುತ್ತೆ. ಅದು ಏನೇ ಇದ್ರೂ ಕೂಡ ಈ ಒಂದು ನೀವು ಹೌದು, ಅದು ಹೌದು. ಹಾಗೆ ಈ ಸ್ತೋ ಸ್ತೋತ್ರವನ್ನ ಹೇಳೋದ್ರಿಂದ ಆಹಾರ ಸೇವನೆ ಮಾಡ್ತಾಳೆ. ಜೊತೆಗೆ ಅಲ್ಲಿ ಮದಾಲಸ ತಾಯಿ ಇನ್ನೊಂದು ಹೇಳ್ತಾಳೆ, ಯಾವ ಯಾವ ಸೆಲ್ಗಳಿದ್ದಾವೆ, ಸೆಲ್ಗಳಂದ್ರೆ ಮನುಷ್ಯನೇ, ಆ ಗಾಳಿ, ನೀರು, ಬೆಳಕು, ಆಕಾಶ, ಭೂಮಿ, ಈ ಐದು ಪಂಚತತ್ವಗಳೇನಿದೆ, ಪಂಚವು ಏನಿದಾವೆ, ಆ ಪಂಚಭೂತಗಳೇನಿದಾವೆ ಅವೆಲ್ಲವೂ ಕೂಡ ಸೆಲ್ಗಳೇ. ಈ ಒಂದು ಮನುಷ್ಯನ ರೂಪದ ಆ ಸೆಲ್ಲು ಆ ಹಣ್ಣುಗಳ ರೂಪದಲ್ಲಿ ಇರ್ತಕ್ಕಂಥ ಸೆಲ್ಗಳನ್ನ ಸ್ವೀಕಾರ ಮಾಡುತ್ತೆ. ಆಗ ಆ ಎರಡು ಸೆಲ್ಗಳು ಸೇರಿ ದೊಡ್ಡ ಗಾತ್ರದಲ್ಲಿ ಬೆಳೀತಾವೆ. ನೀರನ್ನು ಸೇವನೆ ಮಾಡುತ್ತೆ ದೊಡ್ಡ ಗಾತ್ರದಲ್ಲಿ. ಇದು ಮದಾಲಸ್ತೆ ಬ್ರಹ್ಮಜ್ಞ ಜ್ಞಾನವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು. ಆಗ ಯಾವಾಗ ಸೆಲ್ಗಳು ಸೆಲ್ಗಳನ್ನ ಸ್ವೀಕಾರ ಮಾಡಿ ದಪ್ಪ ಆಗ್ತಾವೆ ಅಥವಾ ಬುದ್ಧಿಯನ್ನ ಹೆಚ್ಚಿಸ್ಕೋತಾವೆ, ತಿಳುವಳಿಕೆ ಇಟ್ಕೊಡ್ತಾವೆ, ಆಗ ದೇಹ ಬೆಳೆಯುತ್ತೆ. ಕಡಿಮೆ ಆಹಾರ ಕಡಿಮೆ ಮಾಡಿದಾಗ ದೇಹ ಕುಗ್ಗುತ್ತೆ, ಆಹಾರ ಹೆಚ್ಚು ಮಾಡಿದಾಗ ಮನುಷ್ಯ ದಪ್ಪ ಆಗ್ತಾನೆ, ಬೆಳೀತಾನೆ. ಇದು ಸೆಲ್ಗಳು ಸೆಲ್ಗಳನ್ನ ತಿಂದು ಬದುಕ್ತಕ್ಕಂತಹ ಅಥವಾ ಬೆಳವಣಿಗೆಯನ್ನ ಹೊಂದತಕ್ಕಂತಹ ಈ ಒಂದು ಬ್ರಹ್ಮನ ಸೃಷ್ಟಿ ಎಂಬತಕ್ಕಂಥ ಜ್ಞಾನವನ್ನು ಕೊಡ್ತಾ ಇರ್ತಾರೆ. ಇದರ ಅರ್ಥ ಏನಾಯ್ತು, ಸಂಕಲ್ಪಗಳು ಕೂಡ ಅಷ್ಟೇ ಮನುಷ್ಯ ಸಂಪಾದನೆ ಮಾಡಿರೋದಲ್ಲ, ಮನುಷ್ಯ ಸೃಷ್ಟಿಸಿರ್ತಕ್ಕಂಥದ್ದಲ್ಲ, ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಭಗವಂತನ ಸ್ತೋತ್ರಗಳನ್ನೇ ನಾವು ಮಂತ್ರಗಳನ್ನೇ ಹೇಳೋದ್ರಿಂದ ಆ ಮಂತ್ರಗಳಲ್ಲಿ ಅದರದೇ ಆದಂತಹ ಒಂದು ದೈವಿಕ ಶಕ್ತಿ ವೇವ್ಸ್ ಅಂತ ಇದೆ. ನಾನು ವೇವ್ಸ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೇನೆ ನೋಡಿ, ರಾಗಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದೇನೆ ನೋಡಿ. ಆ ಒಂದು ರಾಗಗಳು, ಸಂಕಲ್ಪಗಳು, ಸೆಲ್ಗಳು, ಆ ಸಂಕಲ್ಪಗಳು ಉತ್ಪನ್ನವಾಗೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ಸೆಲ್ಗಳು ಗಾಬರಿ ಹೊಂದಿರ್ತಕ್ಕಂಥ ನೋವಿಗೆ ಬಾಧೆಗೆ ಒಳಗಾಗಿ ಪ್ರಕೃತಿಯಲ್ಲಿ ದೀರ್ಘಕಾಲವಾಗಿ ಬದುಕೋದಕ್ಕೆ ಮ್ಯಾಚಿಂಗ್ ಆಗ್ತಾ ಇರೋದಿಲ್ಲ. ಆಗ ಹಾನಿಗೊಳಗಾಗ್ತದೆ. ಆಗೇನಾಗುತ್ತೆ, ಸೆಲ್ಗಳು ಏಕಕೋನ, ಈಗ ಯಾವ ಒಬ್ಬ ಮುಷ್ಟಿ ತಗೊಂಡು ಹೀಗೆ ಹೊಡೆಯತಕ್ಕಂಥ ಒಂದು ಫೋರ್ಸ್ಫುಲಿ ಒಂದು ಮೈಂಡ್ ಸ್ಟೇಟಸ್ ಅಲ್ಲಿ ಇರ್ತಾನೆ, ಆ ರೀತಿಯಾದಂತಹ ಸ್ಥಿತಿಗೆ ಸೆಲ್ಗಳು ಬರ್ತಾವ. ಆಗ ಎಂತಹದ್ದೇ ಕಾರ್ಯಗಳಿದ್ದಂತಹ ಪಕ್ಷದಲ್ಲಿ ಕಾನ್ಸಂಟ್ರೇಟ್ ಆಗ್ತಾನೆ. ವಿತೌಟ್ ಕಾನ್ಸಂಟ್ರೇಟ್ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಈಗ ಯಾವುದೋ ಒಂದು ಕಾರ್ನರ್ ಅಲ್ಲಿ ಹೋಗ್ತಾ ಇರ್ತಾನೆ, ವೆಹಿಕಲ್ ತಗೊಂಡು ಹೋಗಿ ಕಾನ್ಸಂಟ್ರೇಟ್ ಇಲ್ಲ, ಅಲ್ಲೇನೋ ಒಂದು ಬಿಸ್ನೆಸ್ ಹಾಳಾಗ್ತಾ ಇದೆ ಅಂತಾನೆ, ಇಲ್ಲೇನೋ ಒಂದು ಮನೆ ಕಡೆ, ಇಲ್ಲೇನೋ ಬೈದ್ರು ಏನೋ ಒಂದಂತ ಅನ್ಕೊಂಡು ಏನ್ ಮಾಡ್ತಾನೆ, ಗಾಡಿ ಈಗ ಅನ್ಕೊಂಡಾದ್ರೆ ಈ ಕರ್ವಲ್ಲಿ ಆ ಕಡೆಯಿಂದ ಒಂದು ಗಾಡಿ ಬರ್ಬೋದು, ಈ ಕಡೆಯಿಂದ ಒಂದು ಗಾಡಿ ಬರ್ಬೋದು, ವಿತೌಟ್ ಕಾನ್ಸಂಟ್ರೇಟ್ ಏನಾಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ. ಹಾಗೆ ಕಾನ್ಸಂಟ್ರೇಟ್ ಇದ್ದಂತ ಪಕ್ಷದಲ್ಲಿ ಗಾಡಿಯನ್ನ ನಿಲ್ಲಿಸ್ತಾನೆ, ಆ ದಾರಿಲಿದೆ ಆ ವೆಹಿಕಲ್ ಹೋಗ್ಲಿ, ಈ ದಾರಿಲಿದೆ ಈ ವೆಹಿಕಲ್ ಹೋಗ್ಲಿ ಅಂತ. ಹಾಗೆಯೇ ಈ ಒಂದು ದೈವಿಕ ಸೆಲ್ಗಳ ಸ್ಥಿತಿ ರಚನೆ ಆದಾಗ ಯಾವುದೇ ಒಂದು ಜೀವಕ್ಕೆ ಮಾನಕ್ಕೆ ಬಾನಿ ಆಗ್ತಕ್ಕಂಥ ಸಂದರ್ಭಗಳಿದ್ದಂಥ ಪಕ್ಷದಲ್ಲಿ ನಿಮಗೆ ಪ್ರಾಕೃತಿಕವಾಗಿ ಆ ಒಂದು ಸ್ತೋತ್ರದ ಕಾರಣದಿಂದ ದೈವಿಕ ಸಂಕಲ್ಪಗಳು ಕೂಡ ನಿಮಗೆ ಲಭ್ಯ ಆಗ್ತವೆ. ಆ ಸಂದರ್ಭದಲ್ಲಿ ನಿಮ್ಮ ರಕ್ಷಣೆ ಕೂಡ ಅವಶ್ಯವಾಗಿ ಆಗುತ್ತೆ. ಜೀವಕ್ಕೆ ಹಾನಿ ಆಗ್ತಕ್ಕಂಥದ್ದು ನೀವು ಮಕ್ಕಳನ್ನು ಕಳಿಸೋದಿಲ್ಲ, ನಿಮ್ಮ ಮಾನಕ್ಕೆ ಹಾನಿ ಆಗ್ತಕ್ಕಂಥದ್ದಂಥ ಸಂದರ್ಭದಲ್ಲಿ ನೀವು ಒಬ್ಬೊಬ್ಬರೇ ಅಗೋಚರ ಜಾಗಗಳಲ್ಲಿ ಅಗೋಚರ ಜನಗಳ ಮಧ್ಯೆ ಹೇಳ್ದೆ ಕೇಳ್ದೆ ಪ್ರವಾಸಕ್ಕೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ ಅಂತ ಹೋಗೋದಿಲ್ಲ. ನಿಮ್ಮ ಮಕ್ಕಳು ಹೋಗೋದಿಲ್ಲ, ನಿಮ್ಮ ಹೆಣ್ಮಕ್ಳು ಹೋಗೋದಿಲ್ಲ, ಗಂಡ್ಮಕ್ಳು ಹೋಗೋದಿಲ್ಲ, ನಿಮ್ಮ ಮನೆ ಜನಗಳು ಮದುವೆ ಆಗಿದ್ರು ಅವರು ಕೂಡ ಹೋಗೋದಿಲ್ಲ, ಬೇರೆಯವ್ರ ಮಕ್ಳು ಇದ್ರು ಹೋಗೋದಿಲ್ಲ, ದೊಡ್ಡವರಿದ್ರು ಹೋಗೋದಿಲ್ಲ. ಹೀಗೆ ಪ್ರಕೃತಿ ಆಗುತ್ತೆ. ಒಂದ್ ಒಂದ್ ವೇಳೆ ಎಲ್ಲವನ್ನೂ ಕೂಡ ನೀವು ಮೀರಿ ಹೋಗ್ತೀನಿ ಅಂದ್ರೆ ನಿಮ್ ಕೈಕಾಲುಗಳೇನಾದ್ರೂ ನೋವಾಗ್ತಾವ, ತಲೆನೋವಾಗ್ತಾವ, ವಾಂತಿ ಆಗುತ್ತೆ, ಭೇದಿ ಆಗುತ್ತೆ, ನಿಮ್ಗೆ ನಿಮ್ಮ ದೇಹ ಮುಂದಕ್ಕೆ ಚಲನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಕೂಡ ಪಾಸಿಟಿವ್, ನಿಮ್ಮನ್ನ ತಡೆದು ರಕ್ಷಣೆ ಮಾಡಿಕೊಳ್ಳೋದು. ನಾನು ನನ್ನ ಮಂತ್ರವನ್ನು ಹೇಳ್ದೆ ನನ್ಗೆ ವಾಂತಿ ಆಯ್ತು, ನನ್ನ ಮಂತ್ರವನ್ನು ಹೇಳ್ದೆ ನನ್ಗೆ ಭೇದಿ ಆಯ್ತು, ಈ ತರದ ಏನಾದ್ರೂ ನಿಮ್ಗೆ ಅಂತ ಅನಿಸ್ತಾ ಇದ್ದ ಪಕ್ಷದಲ್ಲಿ ಯಾವ್ದು ಸೂಚನೆಗಳು ಲಭ್ಯ ಆಗ್ಲಿಕ್ಕೆ ಅಡೆತಡೆ ಉಂಟು ಮಾಡ್ಬಿಟ್ಟು, ಆ ಬೇರೆ ಬೇರೆ ಇದ್ವಲ್ಲ ಹಾನಿ ಮಾಡೋಕು ನಿಮ್ಗೆ ತಯಾರಿರ್ತಾವಲ್ಲ, ಅಡಚಣೆ ಉಂಟು ಮಾಡ್ದು ಆಗೇನ್ ಮಾಡ್ತಾನೆ ಭಗವಂತ, ನಿಮ್ಮನ್ನೇ ಕಂಟ್ರೋಲ್ ಮಾಡ್ಬಿಡ್ತಾನೆ. ಈ ರೀತಿ ಇದ್ದಂತ ಪಕ್ಷ ಪಕ್ಷದಲ್ಲೂ ಕೂಡ ನೀವು ಭಯ ಪಟ್ಕೋಬೇಡಿ. ದೈವ ಏನ್ ಕಾರ್ಯವನ್ನ ಮಾಡಿದ್ರು ಆ ಪಠಣೆಯನ್ನ ನೀವು ಸ್ತೋತ್ರ ಪಠಣೆಯನ್ನ ಮಾಡಿದ ನಂತರ ನಮ್ಮ ಅನುಕೂಲಕ್ಕೆ ಮಾಡಿದೆ, ನಮ್ಗೆ ರಕ್ಷಣೆಗೆ ಮಾಡಿದೆ ಅನ್ನೋದ ನಂಬಿಕೆ ನಿಮ್ಮಲ್ಲಿ ನಿಶ್ಚಯವಾಗಿ ಇರ್ಲಿ ಅಂತ ಹೇಳ್ತಾ ಈ ಸ್ತೋತ್ರವನ್ನು ಪಠನೆ ಮಾಡಿ ರಕ್ಷಣೆ ಸಿಗುತ್ತೆ. ಜೀವಹಾನಿ, ಮಾನಹಾನಿ, ಹಾಗೆಯೇ ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಹಾನಿ ಆಗ್ತಕ್ಕಂಥದ್ದು ಇದ್ರೂ ಕೂಡ ನಿಮ್ಗೆ ರಕ್ಷಣೆ ಸಿಗುತ್ತೆ. ಆ ಸ್ತೋತ್ರಗಳನ್ನ ಸರಿಯಾದ ರೀತಿಯಾಗಿ ಹೇಳಿ ತಪ್ಪು ಉಚ್ಚಾರಣೆಯನ್ನು ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾನ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡೋದು. ಆಕ್ಸಿಡೆಂಟ್ ಇಂದ ನಿಮ್ಮ ವಾಹನ ಕೂಡ ರಕ್ಷಣೆ ಆಗ್ಬೇಕಂತ ಅಂದ್ರೆ ಸುಮ್ ಸುಮ್ನೆ ಆಗ್ತಾ ಇದ್ರೆ ಆ, ಅದಕ್ಕೂ ಕೂಡ ನೀವು ಇಟ್ಕೊಂಡು ಬನ್ನಿ, ಆಗೋದಿಲ್ಲ. ಆ ಅನುಮತಿಯನ್ನು ಅವಶ್ಯವಾಗಿ ಪ್ರಾರ್ಥನೆ ಮಾಡಿ, ಕಾಲಭೈರವನ್ನ ಅವಶ್ಯವಾಗಿ ಪ್ರಾರ್ಥನೆಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಮಂತ್ರವನ್ನು ಹೇಳಿ ಒಚ್ಚಾಕಿ. ಮಂತ್ರ ಹೇಳ್ಬೇಕಾದ್ರೆ ಶ್ರದ್ಧಾಚರಣೆ, ಶುದ್ಧಾಚರಣೆ ಮುಖ್ಯ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು ಹೊರಗಳಿಗೆ ಕೊಡ್ತಾ ಈಗ ಟೈಮ್ ಆಗ್ತಾ ಇದೆ. ಹಾಗೆ ಧೂಪದ ಪೌಡರ್, ಆಯಿಲು ಇತ್ಯಾದಿ ಆರ್ಡರ್ ಮಾಡಿ. ನಿಮ್ಮ ಸಮಸ್ಯೆಗಳಿದ್ದ ಪಕ್ಷ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ ಇತ್ಯಾದಿ ಕಾನೂನಾತ್ಮಕ ವಿಷಯಗಳಿಗೆ ಕನ್ಸಲ್ಟೇಷನ್ ತಗೊಂಡು ನೀವು ಕರೆ ಮಾಡಿ ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ, ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.